ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ ಗ್ಯಾರಂಟಿ ಎಫೆಕ್ಟ್ ಯಾವ ಮಟ್ಟದಲ್ಲಿ ಆಗ್ತಾ ಇದೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಗ್ಯಾರಂಟಿಗಳಿಂದಾಗಿ ಕೆಲವು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ, ಗ್ಯಾರಂಟಿಗಳಿಂದಾಗಿ ನಿಗಮ ಮಂಡಳಿಗೆ ಹಣವೂ ಕೂಡ ಬರ್ತಾ ಇಲ್ಲ. ಈ ಗ್ಯಾರಂಟಿಗಳಿಂದಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ವೇತನವೂ ಕೂಡ ಕಟ್ಟಾಗಿದೆ. ಅದೆಲ್ಲದರ ಜೊತೆ ಜೊತೆಗೆ ಬೆಲೆ ಏರಿಕೆಯೂ ಕೂಡ ಆಗ್ತಾ ಇದೆ ಮತ್ತು ಟ್ಯಾಕ್ಸ್ ದರವನ್ನೂ ಕೂಡ ಏರಿಕೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇದೆಲ್ಲವೂ ಒಂದು ಕಡೆ ಆದರೆ ಮತ್ತೊಂದು ಕಡೆ ಗ್ಯಾರಂಟಿಗಳು ಸರಿಯಾಗಿ ಜನರಿಗೆ ತಲುಪ್ತಾ ಇಲ್ಲ. ಕಳೆದ ಕೆಲವು ತಿಂಗಳುಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ಬಂದಾಗಿದೆ. ಆ ನಂತರದಲ್ಲಿ ಈ ಅನ್ನದ ಅನ್ನ ಭಾಗ್ಯ ಯೋಜನೆಯ ಅಕ್ಕಿಯ ಹಣ ಬರಬೇಕಿತ್ತಲ್ಲ, ಅದು ಕೂಡ ಗ್ರಾಹಕರ ಕೈ ಸೇರಿಲ್ಲ, ಅಂದರೆ ಜನಗಳ ಕೈ ಸೇರಿಲ್ಲ. ಈಗ ಕರ್ನಾಟಕದ ಮತ್ತೊಂದು ಗ್ಯಾರಂಟಿ ಯೋಜನೆಯಾದಂತಹ ಗೃಹಜ್ಯೋತಿ ಯೋಜನೆಗೂ ಕೂಡ ಈಗ ಕೊಕ್ಕೆ ಬಿದ್ದಿದೆ. ಗೃಹಜ್ಯೋತಿ ಯೋಜನೆಯ ಫಲಾನುಭವಿಗಳಿಗೆ ದೊಡ್ಡ ಆಘಾತವನ್ನು ಕರ್ನಾಟಕ ವಿದ್ಯುತ್ ನಿಗಮ ಮಂಡಳಿ ಕೊಡ್ತಾ ಇದೆ. ಹಾಗಾದರೆ ಏನು ಆಘಾತ ಅಂದರೆ, ಮುಂದಿನ ತಿಂಗಳಿನಿಂದಲೇ ಗ್ರಾಹಕರಿಂದ ಬಿಲ್ಲನ್ನು ವಸೂಲಿ ಮಾಡೋದಕ್ಕೆ ಈಗ ಎಲ್ಲ ಎಸ್ಕಾಮ್ಗಳು ಮುಂದಾಗಿದೆ. ಹೆಸ್ಕಾಮ್ ಆಗಿರ್ಬೋದು, ಬೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ ಆಗಿರ್ಬೋದು, ಹೀಗೆ ಎಲ್ಲ ನಿಗಮಗಳು ಕೂಡ ಈಗ ಮುಂದಿನ ತಿಂಗಳಿನಿಂದ ಗ್ರಾಹಕರಿಂದ ಬಿಲ್ ವಸೂಲಿ ಮಾಡೋದಕ್ಕೆ ನಿರ್ಧಾರ ಮಾಡಿವೆ. ಹಾಗಾದರೆ ಗೆಳೆಯರೆ, ಏನಿದು ಗೃಹಜ್ಯೋತಿ ಯೋಜನೆಯ ಬಗ್ಗೆ ಬರ್ತಾ ಇರುವಂತಹ ಶಾಕಿಂಗ್ ಮತ್ತು ಆಘಾತಕಾರಿಯಾಗಿರುವಂತಹ ವಿಚಾರ, ಈ ಬಗ್ಗೆ ಸರ್ಕಾರ ಏನು ಹೇಳ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಜಾರಿಯಾದಂತಹ ಮೊದಲ ಗ್ಯಾರಂಟಿ ಅಂದರೆ ಅದು ಗೃಹಜ್ಯೋತಿ ಯೋಜನೆ. ಇನ್ನೂರು ಯೂನಿಟ್ವರೆಗೂ ಕೂಡ ಯಾರೆಲ್ಲ ಎಲ್ಲರಿಗೂ ಕೂಡ ಅಂದರೆ ಕರ್ನಾಟಕದಲ್ಲಿರುವಂತಹ ಎಲ್ಲ ಮನೆಗಳಿಗೂ ಕೂಡ ಇನ್ನೂರು ಯೂನಿಟ್ವರೆಗೆ ವಿದ್ಯುತ್ ಉಚಿತ ಅಂತ ಹೇಳಲಾಗಿತ್ತು. ಅದರ ಪ್ರಕಾರವಾಗಿ ಈಗಾಗಲೇ ಒಂದು ಕೋಟಿ ಅರವತ್ತೇಳು ಲಕ್ಷ ಕುಟುಂಬಗಳು ಈ ಒಂದು ಗೃಹಜ್ಯೋತಿ ಯೋಜನೆಯ ಒಂದು ಫಲಾನುಭವಿಗಳಾಗಿದ್ದಾರೆ. ಎಲ್ಲರಿಗೂ ಕೂಡ ಇನ್ನೂರು ಯೂನಿಟ್ಗಳವರೆಗೂ ಕೂಡ ವಿದ್ಯುತ್ ಉಚಿತವಾಗಿದೆ. ಕೆಲವು ಕಡೆಗಳಲ್ಲಿ ಶೂನ್ಯ ಬಿಲ್ ಕೂಡ ಬರ್ತಾ ಇದೆ. ಇದರಿಂದಾಗಿ ಜನ ಸ್ವಲ್ಪ ನೆಮ್ಮದಿಯಾಗಿದ್ದರು. ಯಾಕೆ ಅಂದರೆ ಈ ಬೆಲೆ ಏರಿಕೆಗಳಾಗಿರಬಹುದು ಅಥವಾ ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆ, ಆನಂತರದಲ್ಲಿ ಬಸ್ ದರ ಏರಿಸಿದ್ರು, ಆನಂತರದಲ್ಲಿ ಮದ್ಯದ ದರ ಏರಿಸಿದ್ರು, ಹೀಗೆ ಎಲ್ಲ ವಿಚಾರದಲ್ಲಿಯೂ ಕೂಡ ದರವನ್ನು ಏರಿಸೋದಕ್ಕೆ ಸರ್ಕಾರ ಶುರು ಮಾಡಿದ್ರು. ಅದರಿಂದಲೂ ಕೂಡ ಇವರಿಗೆ ಗ್ಯಾರಂಟಿಯನ್ನು ಮುಟ್ಟೋಕೆ ಅಂದರೆ ಗ್ಯಾರಂಟಿಗೆ ಪೂರೈಸೋದಕ್ಕೆ ಹಣವೂ ಕೂಡ ಬರಲಿಲ್ಲ. ಹಾಗಾಗಿ ಒಂದೊಂದೇ ಗ್ಯಾರಂಟಿ ಯೋಜನೆಗಳು ನಿಲ್ತಾ ಹೋಯಿತು. ಈಗಾಗಲೇ ಕಳೆದ ನಾಲ್ಕೈದು ತಿಂಗಳುಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ಬಂದಿಲ್ಲ. ಸರ್ಕಾರಕ್ಕೆ ಕೇಳಿದ್ರೆ ಅದೇನು ಸಂಬಳನ ತಿಂಗಳ ತಿಂಗಳ ಕೊಡೋದಕ್ಕೆ ಅಂತ ಮಾನ್ಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳ್ತಾರೆ. ಸೊ ಏ ನೋಡಿ, ಆರಂಭದಲ್ಲಿ ಎಲ್ಲವೂ ಕೂಡ ಹೇಳಿದ್ರು ಕೊಡ್ತೀವಿ ಅಂತ, ಆದರೆ ಈಗ ಕೇಳೋಕೆ ಹೋದರೆ ಅದೇನು ತಿಂಗಳ ತಿಂಗಳ ಕೊಡೋದಕ್ಕೆ ಸಂಬಳವಾ ಅಂತ ಕೇಳ್ತಾರೆ. ಸೊ ಈಗ ಮತ್ತೊಂದು ಯೋಜನೆಯೂ ಕೂಡ ಈಗ ಬಂದಾಗ್ತಾ ಇದೆ, ಅದುವೇ ಗೃಹ ಜ್ಯೋತಿ ಯೋಜನೆ. ಗೆಳೆಯರೆ, ಮುಂದಿನ ತಿಂಗಳಿನಿಂದ ಗೃಹಜ್ಯೋತಿ ಯೋಜನೆಗೆ ನೀವು ಬಿಲ್ಲನ್ನು ಕಟ್ಟಬೇಕಾಗತ್ತೆ. ನೀವೇನಾದರೂ ಫ್ರೀಯಾಗಿ ಕರೆಂಟ್ ಯೂಸ್ ಮಾಡ್ತಾ ಇದ್ದರೆ ಮುಂದಿನ ತಿಂಗಳಿನಿಂದ ಅದು ಕೂಡ ಸಿಗೋದಿಲ್ಲ. ಯಾಕೆಂದರೆ ಈಗಾಗಲೇ ಕರ್ನಾಟಕ ವಿದ್ಯುತ್ ನಿಗಮ ಮಂಡಳಿ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಎಲ್ಲ ಎಸ್ಕಾಮ್ಗಳು ಕೂಡ ಸರ್ಕಾರಕ್ಕೆ ಈಗಾಗಲೇ ಒಂದು ಅಧಿಕೃತವಾಗಿರುವಂತಹ ಪತ್ರವನ್ನು ಬರೆದಿವೆ. ಏನು ಅಂದರೆ, ಮೊದಲೇ ಎಲ್ಲ ಎಸ್ಕಾಮ್ಗಳು ಲಾಸ್ನಲ್ಲಿವೆ, ಈ ಹಿಂದೆಯೂ ಕೂಡ ಲಾಸ್ನಲ್ಲಿತ್ತು, ಈಗ ಕೂಡ ಈ ಗ್ಯಾರಂಟಿ ಯೋಜನೆಗಳಿಂದಲೂ ಕೂಡ ಲಾಸ್ನಲ್ಲಿದೆ. ಸರ್ಕಾರದಿಂದ ಬರಬೇಕಾದಂತಹ ಹಣ ಬರ್ತಾ ಇಲ್ಲ ವಿದ್ಯುತ್ ನಿಗಮ ಮಂಡಳಿಗೆ. ನಾವು ಕೂಡ ಪವರನ್ನು ಖರೀದಿಸಬೇಕಾಗ್ತದೆ, ಅಲ್ಲಿ ನಾವು ಬ್ಯಾಲೆನ್ಸನ್ನು ಇಟ್ಕೊಂಡಿದ್ದೀವಿ. ಸರಿಸುಮಾರು ಈ ವರ್ಷ ಸಾವಿರದ ಆರುನೂರು ಕೋಟಿ ಹಣ ಸರ್ಕಾರ ಈ ಒಂದು ಗ್ಯಾರಂಟಿಗಾಗಿ ಬಿಡುಗಡೆಯನ್ನು ಮಾಡಬೇಕಾಗಿತ್ತು. ಆದರೆ ಅದು ಇನ್ನೂ ಕೂಡ ಬಿಡುಗಡೆಯಾಗಿಲ್ಲ. ನಾಲ್ಕೈದು ತಿಂಗಳುಗಳಿಂದ ಎಲ್ಲ ಎಸ್ಕಾಮ್ಗಳಿಗೂ ಕೂಡ ಕೋಟಿ ಕೋಟಿ ಹಣ ಬ್ಯಾಲೆನ್ಸ್ ಆಗಿದೆ. ಹಾಗಾಗಿ ಎಸ್ಕಾಮ್ಗಳು ಕೂಡ ಈಗ ಅವರು ಸಂಬಳವನ್ನು ಕೊಡೋದಕ್ಕಾಗದೆ, ಅಂದರೆ ಎಸ್ಕಾಮ್ನಲ್ಲಿರುವಂತಹ ಕೆಲಸಗಾರರಿಗೆ ಸಂಬಳವನ್ನು ಕೊಡೋದಕ್ಕಾಗದೆ ಅವರು ಹೇಗೆ ದುಡ್ಡನ್ನು ಹೊಂದಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಏನು ಆ ಪ್ರಸ್ತಾವನೆ ಅಂದರೆ, ಒಂದು ವರ್ಷದ ಹಣವನ್ನು ಮೊದಲೇ ನೀವು ಮುಂಗಡವಾಗಿ ಎಲ್ಲ ಎಸ್ಕಾಮ್ಗಳಿಗೆ ಕೊಟ್ಟು ಬಿಡಿ, ಅಥವಾ ನೀವೇನಾದರೂ ಇದಕ್ಕೆ ಒಪ್ಪದೇ ಇದ್ದರೆ, ಅಂದರೆ ಅಡ್ವಾನ್ಸ್ ಆಗಿ ನಮಗೆ ಹಣ ಕೊಟ್ಟು ಬಿಡಿ, ಒಂದು ವರ್ಷದ್ದು ಏನು ಎಷ್ಟಾಗತ್ತೆ ಅನ್ನೋದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ತೀವಿ, ಅಷ್ಟು ಹಣವನ್ನು ಕೊಟ್ಟು ಬಿಡಿ. ನೀವು ತಿಂಗಳು ತಿಂಗಳು ಕೊಡ್ತೀವಿ ಅಥವಾ ಈ ತಿಂಗಳು ಎಷ್ಟಾಗಿದೆ ಹಂಗೆ ಕೊಡ್ತೀವಿ, ಅದು ಯಾವುದು ಬೇಡ, ಒಂದು ವರ್ಷದ ಹಣವನ್ನು ನಮಗೆ ಕೊಟ್ಟು ಬಿಡಿ. ಅಥವಾ ನೀವೇನಾದರೂ ಕೊಡದೇ ಇರುವಂತಹ ಪಕ್ಷದಲ್ಲಿ ನಾವು ಗ್ರಾಹಕರಿಂದ ಮುಂದಿನ ತಿಂಗಳಿನಿಂದಲೇ ಹಣವನ್ನು ವಸೂಲಿ ಮಾಡೋದಕ್ಕೆ ಮುಂದಾಗ್ತೀವಿ. ಆ ನಂತರದಲ್ಲಿ ನೀವು ಸರ್ಕಾರಕ್ಕೆ ಅಪ್ಲೈ ಮಾಡಿ ಆಮೇಲೆ ನೀವು ಕ್ಲೇಮ್ ಮಾಡ್ಕೊಳ್ಳಿ ಅನ್ನುವಂತಹ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಇನ್ನು ಸಿಂಪಲಾಗಿ ಹೇಳ್ತೀನಿ ಗೆಳೆಯರೆ, ಯಾವ ತರಹ ಅಂದರೆ, ಈಗ ನೀವು ಏನಾದರೂ ಎರಡು ಇನ್ನೂರು ಯೂನಿಟ್ ಒಳಗಡೆ ಕರೆಂಟ್ ಬಿಲ್ಲನ್ನು ನೀವು ಬಳಸ್ತಾ ಇದ್ದರೆ ನಿಮಗೆ ಕರೆಂಟ್ ಬಿಲ್ ಬರುತ್ತೆ. ಕರೆಂಟ್ ಬಿಲ್ಲನ್ನು ನೀವು ಮೊದಲೇ ಕಟ್ಟಬೇಕಾಗತ್ತೆ. ಕಟ್ಟಿದ ನಂತರ ನಾವು ಈ ತಿಂಗಳ ಬಿಲ್ಲನ್ನು ಕಟ್ಟಿದ್ದೀವಿ ಅಂತ ಸರ್ಕಾರಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು, ಅಪ್ಲೈ ಮಾಡಬೇಕು. ಆ ನಂತರದಲ್ಲಿ ಸರ್ಕಾರ ಯಾವಾಗ ಕೊಡುತ್ತಲ್ಲ ಆವಾಗ ನೀವು ಆ ಹಣವನ್ನು ಇಸ್ಕೋಬೇಕು. ಸೊ ಈ ತರಹದ ಒಂದು ಯೋಜನೆಗೆ ಈಗ ಎಲ್ಲ ಎಸ್ಕಾಮ್ಗಳು ನಿರ್ಧಾರ ಮಾಡಿಯಾಗಿವೆ. ಮುಂದಿನ ತಿಂಗಳಿನಿಂದಲೇ ಇದು ಜಾರಿ ಮಾಡೋದಕ್ಕೆ ಕರ್ನಾಟಕ ವಿದ್ಯುತ್ ನಿಗಮ ಮಂಡಳಿ ಈಗ ತಯಾರಾಗಿದೆ. ಈ ವಿಚಾರವಾಗಿ ಕರ್ನಾಟಕ ಸರ್ಕಾರ ಯಾವ ರೀತಿಯಾಗಿರುವಂತಹ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಯಾಕೆ ಅಂದರೆ ಎಸ್ಕಾಮ್ಗಳು ಕೊಟ್ಟಿರೋದು ಎರಡೇ ಆಪ್ಷನ್ನು. ಒಂದು, ಮುಂಗಡವಾಗಿರುವಂತಹ ಹಣವನ್ನು ಕೊಡಿ. ಮುಂಗಡವಾಗಿ ಹಣವನ್ನು ಕೊಡಿ ಅಂದರೆ ಸರ್ಕಾರದ ಬಳಿಯೂ ಕೂಡ ಈಗ ಮುಂಗಡವಾಗಿ ಕೊಡೋದಕ್ಕೆ ಹಣವೇ ಇಲ್ಲ. ಈಗಾಗಲೇ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನಿಗಮ ಮಂಡಳಿಗಳಿಗೆ ಜಾರಿ ಮಾಡಿರುವಂತಹ ಹಣ Gruhalakshmi ಯೋಜನೆಗೆ ಬಳಕೆ ಆಗಿದೆ ಅನ್ನುವಂತಹ ದೊಡ್ಡ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಅದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ಸತ್ಯ, ಬಟಾ ಬಯಲಾಗಿದೆ. ವಿದ್ಯಾರ್ಥಿ ವೇತನಕ್ಕೂ ಕೂಡ ಕೊಕ್ಕೆ ಬಿದ್ದಿದೆ. ಹೀಗೆ ಪ್ರತಿಯೊಂದರಲ್ಲೂ ಏನು ಅಭಿವೃದ್ಧಿ ಕಾರ್ಯಕ್ಕೆ ಬಳಕೆಯಾಗುತ್ತಾ ಇರುವಂತಹ ಹಣ ಅದೆಲ್ಲವೂ ಕೂಡ ಗ್ಯಾರಂಟಿಗೆ ಡೈವರ್ಟ್ ಆಗ್ತಾ ಇದೆ. ಇದರಿಂದಾಗಿ ಸ್ವತಃ ಶಾಸಕರೇ ಈಗ ಸರ್ಕಾರದ ಮೇಲೆ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ನಮ್ಮ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಹಣ ಇಲ್ಲ, ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ, ಸಾಕು ನಿಲ್ಲಿಸಿ ಬಿಡಿ ಈ ಗ್ಯಾರಂಟಿ ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ ಪಕ್ಷದ ಶಾಸಕರೇ ಈಗ ರೊಚ್ಚಿಗೆದ್ದಿದ್ದಾರೆ. ಅಂತಹ ಸಂದರ್ಭದಲ್ಲಿ ಎಲ್ಲ ಎಸ್ಕಾಂಗಳಿಗೆ ಸರ್ಕಾರ ಸಾವಿರದ ಆರುನೂರು ಕೋಟಿ ಹಣವನ್ನು ಮುಂಗಡವಾಗಿ ಕೊಡತ್ತಾ? ಖಂಡಿತವಾಗಿಯೂ ಕೊಡೋದಿಲ್ಲ. ಸೊ ಹಾಗಾಗಿ ಮುಂದಿನ ತಿಂಗಳಿನಿಂದಲೇ ನಿಮಗೆ ಬಿಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಹೋಗಿ ಬಿಲ್ಲನ್ನು ಕಟ್ಟಬೇಕು, ಆ ನಂತರದಲ್ಲಿ ಅವರು ಕೊಟ್ಟಾಗ ಈಸ್ಕೋಬೇಕು. ಸೊ ಈ ತರಹದ ಒಂದು ಯೋಜನೆ ಬರುತ್ತೆ ಗೆಳೆಯರೆ. ರೆಡಿಯಾಗಿ ಮುಂದಿನ ತಿಂಗಳಿನಿಂದ ನೀವು ಕರೆಂಟ್ ಬಿಲ್ಲನ್ನು ಕಟ್ಟೋದಕ್ಕೆ. ಆ ನಂತರದಲ್ಲಿ ಗೆಳೆಯರೆ, ಮತ್ತೊಂದು ಶಾಕ್ ಎಸ್ಕಾಮ್ ಕೊಟ್ಟಿರೋದು ಏನು ಅಂದರೆ, ಈ ಒಂದು ವಿದ್ಯುತ್ ದರ ಏನಿದೆಯಲ್ಲ ಅದನ್ನೂ ಕೂಡ ಪ್ರತಿ ಯೂನಿಟಿಗೆ ಒಂದು ರೂಪಾಯಿ ಮೂವತ್ತೇಳು ಪೈಸೆಯಷ್ಟು ಏರಿಸೋದಕ್ಕೆ ಈಗ ಮುಂದಾಗಿದೆ. ಸೊ ಈಗ ನೀವು ಕರೆಂಟ್ ಬಿಲ್ಲನ್ನು ಕಟ್ಟಬೇಕು, ಆ ನಂತರದಲ್ಲಿ ಕರೆಂಟ್ ದರವೂ ಕೂಡ ಏರಿಕೆ ಆಗುತ್ತೆ. ಒಟ್ಟಾರೆಯಾಗಿ ಗ್ರಾಹಕರು, ಜನರು ಏನು ಮಾಡಬೇಕು ಅನ್ನೋದು ಈಗ ಗೊತ್ತಾಗ್ತಾ ಇಲ್ಲ. ಎಲ್ಲ ಕಡೆಯೂ ಕೂಡ ಈಗ ಬೆಲೆ ಏರಿಕೆ, ಬೆಲೆ ಏರಿಕೆ, ಬೆಲೆ ಏರಿಕೆ ಅನ್ನುವಂತಾಗಿದೆ. ಇದು ಗೆಳೆಯರೆ ಗೃಹಜ್ಯೋತಿ ಯೋಜನೆಯ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.